ಮಾತ ಕೇಳ್ರಿ.
ಹೌದಾ? ಇದ್ದು ಮತ್ತೆ ಹೆಂಗ್ ಹೇಳ್ದದೇವ?
ಎದ್ದ ಮಾತು ಇದ್ದಂಗ್ರ ಎದ್ದ ಬಂದು ಎದಿಗೆ ಒದ್ದಂಗ ಆಯ್ತತ್ತ.
ಹೌದಾ?
ಇದ್ದಂಗ ಹೇಳುತ್ತೇನೆ. ಈ ಮಾತ ಎಲ್ಲರಿಗೆ ಗುರುತ. ಚಿತ್ತಿಟ್ಟು ಕೂತಿರು ಸಭಾ ಶಾಂತ. ತಮ್ಮ ಇಲ್ಲಿ ಯಾರು ಹೆಣ್ಣು ಕೊಡಕ್ ಬರ್ಲು, ಸುಮ್ ಕೂತ್ ಕೇಳಿಲಿ. ಅಟ್ಯಾಕ ಅನ್ಸಲಕತ್ತೀವೋ ಅದನ್ನ ಹೇಳತ್ತೀನ್ರಿ. ಏ ನಾ ಕೊಡಲ್ರಿ, ಇಲ್ಲಿ ಬಾಯಿ ಕೊಡ್ತಾಳ. ಚಿತ್ತಿಟ್ಟು ಕೂತಿರು ಸಭಾ ಶಾಂತ. ದತ್ತ ಹಾಡದಾಗ ಪತ್ತಾಕಿ ಕೇಳುತ್ತೇನೆ ಹೇಳ ಗಟ್ಟಿ ಮಾತು.
ಮಾತ ಕೇಳ್ರಿ ಏ ಧಾಂಗ ಹೇಳ ಏನೇ. ಮಾತ ಎಲ್ಲರಿಗೆ ಗುರುತ್ವ.
ಕೋಡಿರಿ ಸಬ ಶಾಂತೋ ಗಮನ ಎಟ್ಟು ಕೇಳರಿ ಸಬ ಶಾಂತೋ. ದಾತ ಹಾಡುದ್ಯಾಕೋ ಪಾಠಕ್ಕೆ ಕೇಳತೇನೆ ಹೇಳೋಗಟ್ಟಿ ಮಾತೋ.
ನಂದಿ ಬಸವನ ನಂದಿ ಬಸವನ ಆದ ಕೊಯ ಮಂಗ್ಯಾನಂಗ ಕುಂದ್ರಬ್ಯಾಡೋ ಮೈ ಮಾರತ ಮಂಗ್ಯಾನಂಗ ಹಾಡಬ್ಯಾಡೋ ಮೈ ಮಾರತ. ವಾನರಂಗನೆ ವನಪ ಮಾಡಬ್ಯಾಡ ಹಿಡಿನಿಲ್ಲ ಬಾಯಿ
ಮಾತ ಕೇಳ್ರಿ ಏದಂಗ ಹೇಳ ಈ ಮಾತ ಎಲ್ಲರಿಗೆ ಗುರತ್ವ. ಓಡಿರಿ ಸಬ ಶಾಂತೋ ಗಮನ ಕೇಳರಿ ಸಬ ಶಾಂತೋ. ಹಾಡುದ್ಯಾಕೋ ಪಾಠಕ್ಕೆ ಕೇಳತೇನೆ ಏಳು ಗಟ್ಟಿ ಮಾತು.
ನಂದಿ ಬಸವನ ನಂದಿ ಬಸವನ ಆದ ಕೊಯಪ್ಪ ಕೋತೆ ಕೈಯಾಕ ಬಂತು ಮಂಗ್ಯಾನಂಗ ಮಾತಾಡಬ್ಯಾಡೋ ಮೈ ಮಾರ ಮಂಗ್ಯಾನಂಗ ಮಾಡಬ್ಯಾಡೋ ಮೈ ಮಾರುತ. ವಾನಪ ಮಾಡಬ್ಯಾಡ ಹಿಡಿನಿಲ್ಲ. ಏನ್ ಹಿಡಿ ಬಾಯಿ ಬಿಗತ್ ಹಿಡಿಬೇಕಾಗ್ಯದ, ಗಚ್ಚಿ ಹಿಡಿಬೇಕಾಗ್ಯದ.
ಬಾಯಿ ಬಹಳ ಗಚ್ಚಿ ಹಿಡಿಬೇಕು. ಹೌದು ಹೌದು.
ಯಾ ದೈವದವ್ರು ಎಲ್ಲರೂ ಕೇಳಿರಿ, ನಾನು ಹಾಡಿನಿ, ಬಾಬಾನಗರ ಮಾಳುವಣ್ಣನು ಕೂಡ ಹಾಡಿದ,
ಏ ಹಾಡ್ಯಾರಿಪ್ಪ, ಹಾಡ್ಯಾರ.
ಹೌದಿಲ್ಲ?
ಹೌದು ಹೌದು
ಆ ಏನ್ ಹಾಡ್ಯಾರು, ನಾನೇನ್ ಮಾತಾಡಿನಿ, ಎಲ್ಲಾ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಹೌದು ಹೌದ್ರಿಪ್ಪ.
ನಾನೇನ್ ಮಾತಾಡಿನಿ, ದೇವರ ಒಳಗ ನಮ್ಮ ಒಳಗ ನಾನು, ದೇವರ ಒಳಗ ನಾವದೀವು,
ಏನ್ರಿಪ್ಪ? ಹೌದಾ? ಹೌದು, ಈ ವಿಷಯ
ದೇವರ ನಮ್ಮೊಳಗ ನಾನು, ದೇವರ ಒಳಗ ನಾವದೀವು ಅನ್ನುವಂತ ವಿಷಯ ನಮ್ಮ ಬಾಬಾನಗರ ಹೊನ್ನಪ್ಪನ್ನ ಇಟ್ಟ.
ಹೌದು. ಇಟ್ಟಾರ್ರಿಪ್ಪ, ಇಟ್ಟಾರ.
ಆ ವಿಷಯಕ್ಕೆ ನಾನೇನ್ ಹಿಡ್ಕೊಂಡೆ, ದೇವರ ಒಳಗ ನಾವದೀವಿ, ದೇವರ ನಮ್ಮೊಳಗಿಲ್ಲ.
ಏನ್ರಿಪ್ಪ? ಹೌದಾ? ಹೌದೌದ್ರಿಪ್ಪ.
ನೀ ನೀ ಏನ್ ಮಾತಾಡ್ತಿಲ್ಲ, ನೀ ಮಾತಾಡೋದಕ್ಕಿಂತ ಎರಡು ಪಣ್ಣಿ ಒಂದು ಪಾಯಿಂಟ್ ಕೊಟ್ರೆ ನಿನಕ್ಕಿಂತ ಎರಡು ಪಾಯಿಂಟ್ ಹೆಚ್ಚು ಕೊಟ್ಟೆ ಮಂಗಳಾರತಿ ಮಾಡ್ತೀನಿ ಅಂತೇಳಿ ಮಾತು ಹೇಳಿದೆ ನಾ.
ಹೌದಾ? ಹೌದಾ? ಇದೇ ಮಾತು ಹೇಳಿದ್ದ.
ಇವತ್ತು ಹಾಡುವ ನಲವತ್ತೆಂಟನೇ ರಾತ್ರಿ, ಹಗಲಿ ಹೋಗೋದು ನಲವತ್ತೊಂಬತ್ತನೇದು.
ಹೌದು ಹೌದ್ರಿಪ್ಪ. ಹೌದೌದು.
ಆ ಅಂದಾಗ ಅವ್ರು ಹೇಳಿದ್ರು,
ಏನತ್ರಿ?
ಆಯರ್ ಹಾಕಿ ಲೌಟ್ ಹೋಗೋಣ, ನಿಮ್ಮ ಮತ್ತೆ ಆ ಕಡೆ ಲಕ್ಷ ಕೊಡ್ತದ.
ಇಲ್ಲಾಂದ್ರೆ ಇಲ್ಲಾಂದ್ರೆ ನಂತರ ಹಾಕ್ರಿ.
ಎಲ್ಲಿದ್ರಿ? ಇಲ್ಲಿ ನಲವತ್ತೆಂಟು ರಾತ್ರಿ ಹಾಡಿರ್ತೀರಿ, ಇಲ್ಲಿ ಎಟ್ಟ ನಲವತ್ತೆಂಟು ಹಾಡಿರ್ತೀರಿ. ಈ ಸ್ಟೇಜಿಗೆ ನಲವತ್ತೆಂಟ.
ಹೌದು.
ಬಾಬಾನಗರ ಮಾಳುವನ್ನಾಗ ವಯಸ್ಸೆಟ್ಟ?
ಇಲ್ಲ
ಇಲ್ಲ ನೀ ಹೇಳಿ ಕೇಳೋಣ. ನಲವತ್ತೆಂಟು ಸ್ಟೇಜ್ ನೀನೇ ಹೇಳಿದ, ನಾಯನ್ ಕೇಳಿಲ್ಲ, ನಾಯನ್ ಕೇಳಿಲ್ಲಪ್ಪ ಅದನ್ನ. ನಲವತ್ತೆಂಟು ಸ್ಟೇಜ್ ಇದೇ ಸ್ಟೇಜ್ನಾಗ ಮಾಡೀನಿ ಅಂದ್ರು.
ಹೌದೌದು.
ನೀ ಹೇಳತ್ತೀನಿ, ಅವ್ರು ಹೇಳ್ಯಾರಲ್ಲ ಗೊತ್ತಿಲ್ಲ ನಂಗ. ಅವ್ರ ವಯಸ್ಸು ಎಷ್ಟ? ನಲವತ್ತೆಂಟು ವಯಸ್ಸು ರೀ. ಹಂಗ ಹಾ ಹೌದಿಲ್ರಿ? ಹಾ, ಮಾತು ಮೂರು ವರ್ಷಕ್ಕೊಮ್ಮೆ ಜಾತ್ರೆ ಆಗ್ತದ.
ಮತ್ ನಲ್ವತ್ತೆಂಟು ಇದೆ ಸ್ಟೇಜ್ ಕಾಡ್ಯಾರ.
ನಲವತ್ತೆಂಟು ಇದೇ ಸ್ಟೇಜ್ ಕಡೆ ಅಂತೇಳಿ ನೀ ಹೇಳಕತ್ತಿ. ಎಲ್ಲಿದೀವೋ ಏನ ನಿಜಗನ ಕೇಳಿದಾರ ಮಾತ.
ಬಹುಶಃ ಹುಟ್ಟಿದ್ದೆ.
ನಾ ಏನು ಮಾತಾಡ್ಲಕತ್ತೀನಿ, ಬಾಬಾನಗರದವ್ರು ಏನು ಮಾತಾಡ್ತಾರ ಮೊದಲು ಲಕ್ಷ ಕೊಡ್ರಿ.
ಹೌದಾ?
ಹೇಳಿದ್ರ ಅವರು ಏನ್ ನಲವತ್ತೆಂಟು ಕಾರ್ಯಕ್ರಮ ಹಾಡುದು ಮುಖ್ಯ ಅಲ್ಲ ತಂಗಿ, ನಮ್ಮನ್ನು ಲಿಸ್ಟ್ ನೋಡು, ನೀ ಎಟ್ಟು ಹಾಡಿದಿ ಅನ್ನೋದು ಗೊತ್ತಿಲ್ಲ ನನಗ.
ಏನತ್ರಿ? ಹೌದಾ? ಹೌದೌದು
ನನ್ನ ಕಾರ್ಯಕ್ರಮ ನನಗೇನು ತ್ರಾಸಾಗ್ಯದ ನಮ್ಮ ತಾಯಿ ತಂದೆ ಮುಂದೆ ಬಂಧು ಬಳಗದವ್ರ ಮುಂದೆ ನಾ ಹೇಳಿನಿ.
ಹೌದೌದು. ಅದನ್ನ ಹೇಳಿ ಒಂದು ಮಾತಂದ್ರಿ ನೀವು.
ಅದಕ್ಕೇನ್ ಹೇಳಿನಿ?
ಈ ನಲ್ವತ್ತೆಂಟು ರಾತ್ರಿ ಹಾಡ್ನು
ನಲವತ್ತೆಂಟು ರಾತ್ರಿ ಹಾಡಿದ್ರು ಕೂಡ ಈ ವಿಷಯದ ಅನ್ನ ಏನಿಟ್ಟನ, ದೇವರ ನಮ್ಮ ಒಳಗದಾನೋ ದೇವರ ಒಳಗ ನಾವದಿವಿ ಅನ್ನುವಂತ ವಿಷಯದೊಳಗ ನಲವತ್ತೆಂಟು ರಾತ್ರಿಯರ ಹಾಡ್ಲಿ, ಐವತ್ತೆಂಟು ರಾತ್ರಿಯರ ಹಾಡ್ಲಿ, ಅನ್ನಗಳಕ್ಕಿಂತ ಒಂದು ಪಾಯಿಂಟ್ ಹೆಚ್ಚು ಮಾಡೇ ಮಂಗಳಾರತಿ ಮಾಡ್ತೀನಿ ಅಂದಿನಲ್ರಿ.
ಈ ವಿಷಯದಾಗ ನಾವು ಹೌದು ಹಾಡ್ಲಿ, ಇದನ್ನು ಬಿಟ್ಟು ಅಂದಿಲ್ಲ.
ಇದನ್ನ ಬಿಟ್ಟಿದ್ರೆ ಹಾಲ್ ರೆಕಾರ್ಡಿಂಗ್ ತೆಗೆದು ಯೂಟ್ಯೂಬ್ ಮುಂದಾದ ಇವರು ಬಾಬಾನಗರದವ ಮಾಳುವನ್ನ ಹೇಳ್ತಾನ, ಏ ತಂಗಿ ನೀವು ನಮ್ಮ ಜೋಡಿ ಜಿದ್ದು ಹಾಕಬೇಡ್ರಿ, ನೀನು ಹುಲಿ ಕಟ್ಟಿದಿ, ನಾಲ್ಕು ಮಂದಿ ಕಾಯಿ ಒದ್ರಿ ನಂಗೆ ಹೋಗ್ಲಾಕ ಹೋದ್ರಾಕತ್ತೀರಿ, ನಾಲ್ಕು ಮಂದಿ ಹಿಂದ
ಇಲ್ಲೇ ಯೂಟ್ಯೂಬ್ದಾರ. ಹೌದೌದು ಹೌದು ಹೌದು. ನಮ್ಮ ಜೋಡಿ ಜುದ್ದಕ್ಕ ಮೈಕ್ ನಾಲ್ಕು ಮಂದಿ ಹಿಡ್ದಾರ್ರಿ ಅವರು.
ಮುಂದ ಅಖಂಡ ಇದ್ದಿಮ ಬಡಿ ಅನ್ನ ಅಖಂಡ ಹಾಡ್ತಾನ ಮಾಡುವ ನನ್ನ ಜೋಡಿ.
ಹೌದಾ?
ಒಬ್ಬರ ಹಾಡ್ಬೇಕ್ರೆ ದಮ್ಮ ಬೇಕು.
ಹೌದಾ?
ಎನ್ನ ನಾ ಹೇಳಿದ ಮಾತು ಕಣ್ಣಿ, ನಾ ಯಾಕೆ ಈ ಮಾತು ಹೇಳಕತ್ತೀರ ಗೊತ್ತನ?
ಯಾಕ್ರಿಪ್ಪ?
ಒಂದ್ ಮಾತು ಹೇಳಿದ ಅನ್ನ ಏನಂತೇಳಿ, ಆ ಹುಟ್ಟಿದ ಊರಿಗೆ ಹೋದರ ನನ್ನ ನಿನ್ನ ಕಟ್ಟಿ ಬಿಡಿತಾರ, ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಿಡಿತಾರ ಅಂತೇಳಿ ಜಾನಪದ ಶೈಲಿಯೊಳಗ ನಾನು ಸಾಹಿತ್ಯ ಬರೆದು ಹಾಡಿದ್ದೆ.
ಏನತ್ರಿ? ಏನ್ರಿ? ಹೌದೌದು. ಹಾಡಿದ್ದೀವ್ರಿಪ್ಪ.
ಅವರು ಕೂಡ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಿಡ್ತಾರ, ಅದೇ ಸಾಹಿತ್ಯದೊಳಗ ಅದೇ ಜಾನಪದ ಶೈಲಿಯೊಳಗ ಹಾಡಿರ್ಕರೆ ಜಾನಪದ ಹಾಡಲಿಲ್ಲ.
ಹಾಡ್ಲಿಲ್ರಿಪ್ಪ.
ಅವ್ರೊಂದು ಮಾತು ಹೇಳರು, ಹುಟ್ಟಿದ ಊರಿಗೆ ಹೋದ್ರೆ ಏನಾರ ತಪ್ಪು ಮಾಡಿರ್ಬೇಕು ತಂಗಿ, ತಪ್ಪು ಮಾಡಿರ್ಬೇಕಂತ ಮಾತಾಡಬೇಡ.
ಏನ್ ಹೇಳ್ಯಾರಿ? ಅದಕ್ಕ ಕಟ್ಟಿ ಬಡಿತಾರು.
ನಾ ಒಂದು ಮಾತು ಹೇಳ್ತೀನಿ ಕೇಳು, ತಪ್ಪು ನಾನು ಮಾಡ್ರೆ ನಿನ್ನ ಮೆಟ್ಲೆ ಹಿಡಿತಾರ, ನಿನ್ನ ಮೆಟ್ಲೆ ನಾನು ಹಚ್ಚಿದ ಮೆಟ್ಲೆ ನನ್ನ ಅಲ್ಲ ನಿನ್ನ ಹಿಡಿತಾರ.
ಏನ್ರಿಪ್ಪ? ಹೌದಾ? ಹೌದಾ?
ಯಾಕೋ ಮುಗಳಾಳ ಸುಮಿತ್ರ ನಗರ ಮಾಳಿನ ತಂಗಿ ಅದಾಳ.
ಯಾಕೆ ಬಡಿತಾರ್ರಿ? ತಂಗಿದಾಳ.
ಏ ಲುಚ್ಚ ಚಂದನ ಸಾಲಿ ಕಲಸ ಹೇಳ್ತಾರ, ನಿನ್ನ ಮೆಟ್ಲು ಹಿಡಿತಾರ, ನಾನು ಹಿಡಿದಿಲ್ಲ.
ಇದನ್ನ ಮೊದಲು ತಲೆಯಾಗ ಹಿಡಿದು ಮಾತಾಡ್ರಿ.
ಮೊದಲು ಇದನ್ನ ತಲೆಯಾಗ ನೆನಪಿಟ್ಕೊಂಡು ನೀ ಮಾತಾಡಣ್ಣ, ಹೌದಿಲ್ಲ?
ಹೌದಾ? ಹೌದು
ಮಾತು ತಂಗಿಗೆ ಮಾತಾಡ್ಲಿಕ್ಕತ್ತಿ ಏನು ಎಲ್ಲಿ ಹೊಂಟಾವ?
ಹೌದು.
ಇನ್ನೊಂದು ಮಾತು ಹೇಳಿದ ನಮ್ಮ ಅಣ್ಣ.
ಏನತ್ರಿ?
ಆ ಏನ್ ಹೇಳಿದ, ಹೆಣ್ಮಕ್ಳ ನಾ ಡ್ರೈವರ ನನ್ನಲ್ಲವರ ಅಂತೇಳಿ ಹಾಡಿರತ್ತ ಬಸನಾಳ ಸುಚಿತ್ರ. ಹಿಂದೆ ಅವ್ರ ಸುದ್ದಿ ತಗೊಂಡು ಇಲ್ಲಿ ಯಾಕೆ ಮಾತಾಡುದು?
ಎಲ್ಲಾರು ಹಾಡ್ಕಾವು?
ಇನ್ನೊಂದು ಮಾತು ಮಾಳವನ್ನು ಮಾತಾಡಿದ, ಹೆಣ್ಮಕ್ಳು ನೀವು ಹಾಡಕತ್ತಿ ಹಾಲು ಮತ್ತು ಹದಗೆಡಿಸ್ಯಾರು, ಯಾಕೆ ನೀವು ಗಣಮಕ್ಳು ಹದಗೆಡಿಸಿಲ್ಲ?
ಹಾಲು ಮತ್ತ. ಹೌದಾ?
ಎಟ್ಟೆಟ್ಟ ಮ್ಯಾಳಗಳು ದಿಂಡು ಬಿಡ್ದಿರಿ,
ಹೌದಾ? ಲಿಸ್ಟ್ ಲಿಸ್ಟ್
ಹೌದು? ನಾನು ಎಟ್ಟೆಟ್ಟ ಮ್ಯಾಳಗಳು ದಿಂಡು ಬಿಡಿದ್ರಿ, ಗಣಮಕ್ಳು ಮಾಡಿಲ್ಲ ನೀವು. ಎಟ್ಟು ಬೇಕು?
ಮತ್ತ ಆಚಾರ್ಯ ಹೇಳ್ತಾರ್ರಿ.
ಆಚಾರ ಹೇಳು ಗೌಡ,
ಆಚಾರ್ಯ ಹೇಳು ಮನ್ಯಾಗ ಆರು ಮಂದಿ ಬೋಡ್ಕೇರ್ ಇದ್ದಿರತ್ತ.
ವಾ
ಯಾರು ಆಚಾರ್ಯ ಹೇಳ್ತಾರಲ್ಲ ಅವ್ರ ಮನ್ಯಾಗ ಆರು ಮಂದಿ ಬೋಡ್ಕೇರ್ ಇದ್ದಿರತ್ತ.
ಅವ್ರ ಮನ್ಯಾಗನೆ
ಆ ಹಿಂದಿನವ್ರಿಗೆ ವಿಚಾರ ಇಲ್ಲ ಅವ್ರಿಗೆ.
ಎನ್ನ ನೀ ತಂಗಿ ಏನು ಮಾತಾಡ್ಲಕತ್ತಾಳ, ನಿನ್ನ ಮಾತಾಡೋ ತಾಕತ್ತು ಬಾಬಾ ನಗರದವ್ರು ಯಾವಾಗ ನೀ ಸೋಲಿಸ್ತಿತ್ತಿ ಎಂದಿಲ್ಲ.
ಹೌದು,
ನೀ ಮಾತಾಡು ನಿನಗ ರಕ್ತ ಬರೋಡ್ಸುದಿಲ್ಲ, ನೀ ಸಮಾಧಾನ ಇರು, ನಿನಗ ರಕ್ತ ಬರೋಡ್ಸಿಲ್ಲ.
ನೀ ಸಮಾಧಾನ ಇರಪ್ಪ.
ಸುಮ್ಮನೆ ನಿನ್ನ ಬಾಯಿಗೆ ನಾ ಹತ್ತಂಗಿಲ್ಲ. ಬಾ ಅವ ಹೊನ್ನಪ್ಪನ್ನಾಗೈತಿ ನನಗೈತಿ ವಿಷಯಕ್ಕ. ನೀ ಮಾಡುವನ್ನ ಅಂತ ಹೆಸರ ತೆಗೆದಿಲ್ಲ.
ಮಾಡೋಣ ಸೋಲ್ತೇವ, ಮಾಡೋಣ ಸೋಲ್ಸ್ತೇವ ಒಂದ್ ಹೇಳ್ತೇವ ನಾವು.
ಯಾಕೆ ಒಂದು ಒಂದೇ ಮಾತು ಒಂದ್ ಸಂದರ್ಭದ ಬಾಬಾನವ್ರದ್ದು ಹೇಳ್ಯಾರ ನನಗ, ಮಾಳುವಣ್ಣನ ಹೆಸರು ತಗದ್ ತಂಗಿ ನೀ ಮಾತಾಡಬೇಡ ಅದಕ್ಕ, ಯಾಕಂದ್ರ ನೀನು ತಂಗಿ ಅಟ್ಟೆ, ಆ ತಮ್ಮನು ಅಟ್ಟೆ, ಅವನ ಜೋಡಿ ಮಾತಾಡೋ ಕೊಳಮಿಲ್ಲ, ನಮ್ಮ ಜೋಡಿ ಏನು ಮಾತಾಡ್ತಿ ಮಾತಾಡೇನಂದ್ರಲ್ಲ, ಅವತ್ತ ನಿನ್ನ ಜೋಡಿ ಮಾತಾಡೋದು ಬಿಟ್ಟು ನಾ ಸ್ಟೇಜ್ ಮೇಲೆ.
ಏನತ್ರಿ? ಹೌದು
ಹೌದಿಲ್ಲ? ನೀ ಮಾತಾಡೋಣ ಬಾಳಬಾಬನವ್ರ ಮಾಳುವಣ್ಣ ನಿನ್ನ ಹೆಸರು ಒಂದೇ ತಂದೆ ತೆಗೆದಿಲ್ಲ.
ಹೌದು, ಅಷ್ಟು ಮಾತಾಡ್ಬೇಕ.
ಮಾತಾಡುವಂತ ತಾಕತ್ತನ್ನ ನಿನ್ನಲ್ಲಿ ಇತ್ತಪ್ಪ ಅಂದ್ರ, ಮುಗಳಾಳ ಸುಮಿತ್ರನ ಸೋಲಿಸೋ ತಾಕತ್ತು ನಿಮ್ಮಲ್ಲಿ ಇತ್ತಂದ್ರ, ಸ್ವಂತ ಸಾಹಿತ್ಯ ಹಾಡು, ಸ್ವಂತ ನೀನ ಬರೀ, ಸ್ವಂತ ಪುರಾಣ ಪುಸ್ತಕ ನೀನ ಕಿತ್ತು, ಸ್ವಂತ ಸಂಭಾಷಣೆ ನೀನ ಮಾತಾಡು, ಸ್ವಂತ ನೀನ ಹೇಳಿಕೆ ಮಾಡ.
ಹೌದಾ? ಇತ್ತಂದ್ರ ಹಾಡು ನೀನ ಬರೀ. ಹೌದಾ? ನಿಂತ ಹೇಳಿಕೆ ಮಾಡ್ಬೇಕ,
ನಿನಗ ಒಂದು ಪಾಯಿಂಟ್ ಹೆಕ್ ಕಡಿಮೆ ಆದ್ನಪ್ಪ ಅಂದ್ರೆ ಅವತ್ತು ಹಾಡ್ಕಿ ಬಿಡ್ತೀನಿ ನಾ, ಅವತ್ತು ಹಾಡ್ಕಿ.
ಎಲ್ಲ ಕೆಲಸ ಮಾಡ್ಬೇಕ
ಎಲ್ಲಾ ಕೆಲಸ ಮುಗಳಾಳ ಸುಮಿತ್ರ ಹೆಂಗ ಮಾಡ್ತಾಳ ಅದಕ್ಕ ಎನ್ನ ಒಬ್ಬರ ಕಲೆ ಒಬ್ಬರಿಗೆ ಬರುದಿಲ್ಲ, ನಿನ್ನಂಗ ನನಗ ಬರುದಿಲ್ಲ, ನನ್ನಂಗ ನಿನಗ ಬರುದಿಲ್ಲ.
ಹಂಗ. ಹೌದೌದು,
ಮೊದಲು ತಿಳ್ಕೊ ಇದನ್ನ ಮಾತ.
ತಿಳಿದು ಮಾತಾಡ್ರಿ.
ಹಾ, ತಿಳಿದು ಮಾತಾಡಣ್ಣ, ಸುಮ್ನೆ ಬಿ ಪಿ ರೇಂಜ್ ಆಗಿ ಮಾತಾಡಬೇಡಣ.
ಸುಮ್ಮ ಬಿ ಪಿ ಇದೆ
ನಾ ನಾ ಒಂದು ತಪ್ಪು ಮಾಡಿರಪ್ಪ ಅಂದ್ರ ಮೆಟ್ಟ ಬರುವ ಬಾಬಾ ನಗರದವ್ರಿಗಿನಿ.
ಇದನ್ನ ಮೊದಲು ತಲೆಯಾಗ ಇಟ್ಕೊಂಡು ಮಾತಾಡ್ರಿ.
ಇದ ಮೊದಲು ನೀವು ತಲೆಯಾಗಿಟ್ಟುಕೋರಿ. ತಿಂತಿದ್ದಿ ಬುದ್ಧಿ ತಂಗಿಗೆ ಎರಡು ಮೆಟ್ಲೆ ಹೊಡೆದು ಹೇಳ್ರಿ,
ಹೌದಾ?
ಎರಡು ತಂಗಿಗೆ ಮೆಟ್ಲೆ ಹೊಡೆದು ಹೇಳ್ರಿ, ನಿಮಗ ಮೆಟ್ಟ ಬರುದು ಕಡಿಮೆ ಬರ್ತಾವು.
ಇಲ್ಲಾಂದ್ರ
ಇಲ್ಲಂದ್ರ ಮೊದಲು ನಿಮಗ ಬರ್ತಾವ, ನಂತರ ಹಾ ತಪ್ಪು ಮಾಡಿದವ್ರು ಮಾಡಿದವ್ರಿಗೆ ಬರ್ತಾವ, ಮಾಡಿದವ್ರಿಗೆ ಯಾಕೆ ಬರ್ತಾವ?
ತಪ್ಪು ಮಾಡಿದವ್ರಿಗೆ ಬರ್ತಾವ, ತಪ್ಪು ಮಾಡೋದವ್ರಿಗೆ ಮಾಡೋದವ್ರಿಗೆ ಯಾಕೆ ಬರ್ತಾವ್ರಿ?
ಎಟ್ಟೆಟ್ಟೋ ಮಂದಿ ಮ್ಯಾಲ ಹದಿಗಡ್ಸೋರು, ಎಟ್ಟೆಟ್ಟೋ ಮಂದಿ ಮಾಸ್ತರ್ಗಳದಾರ.
ರಗಡು ಮಂದಿದಾರ.
ಮತ್ತ ಹಾಲು ಮತ್ತ ಹದಿಗಡ್ಸಾಕತ್ರಿ ಹೆಣ್ಮಕ್ಳು ಹಾಲು ಹೆಣ್ಮಕ್ಳನ್ನ ಕಣ್ಣಾಗ ನಟ್ಟಾರ ನಿಮಗ.
ಪಾಪ ಹೆಣ್ಮಕ್ಳು ಅಂದ್ರೆ ನಿಮ್ಗೇನು ಕಾಲು ಕಸ ಮಾಡಿರಿ ನೀವು?
ಒಂದ ಮಾತು ಹೇಳ್ತೀನಿ, ನೀ ಯಾರ್ದಾರ ಸ್ಟೇಜ್ನಾಗ ಮಾತಾಡ, ದಯವಿಟ್ಟು ನಿಮಗೆ ಬಾಬಾಣ ಕೈ ಮುಗಿದು ಹೇಳ್ತೀನಿ. ನಮ್ಮ ಜೋಡಿ ಬಂದಾಗ ಯಾ ಹೆಣ್ಮಕ್ಳ ಬಗ್ಗೆ ನಾನು ನಿಮಗೆ ಮಾತಾಡಂಗಿಲ್ಲ, ನಾನ್ ನನಗೆ ನೀವು ಮಾತಾಡಬೇಡ್ರಿ. ಯಾಕೆ ಹೆಣ್ಮಕ್ಳು ನಾನು ಮತ್ತೊಬ್ಬಕ್ಕೆ ಹೆಣ್ಮಗಳೇ ಮಾತಾಡ ನನಗೂ ಹತ್ತುದನೆ. ಇವತ್ತು ಬಸ್ನಾಳದ ಆಕಿ ಹೆಣ್ಮಗಳ ಹತ್ತಿರಪ್ಪ ಅಂದ್ರೆ ನಮಗೂ ಹತ್ತುದನೆ, ಹೌದಿಲ್ಲ? ಯಾಕೆ ಮುಗಳಾದ್ರ ಏನ್ ತಪ್ಪು ಮಾಡ್ಯಾರು? ನೀ ಹೇಳಿದ ಮಾತಾ.
ಹೇಳಂಗಾರ
ಅದಕ್ಕಾಗಿ ಅಣ್ಣ ನಿನ್ನೊಂದು ದಯವಿಟ್ಟು ವಿನಂತಿ, ನಿನಗೆ ಮಾತಾಡಕ್ ಬರ್ಲಿಕ್ಕ ಸುಮ್ಮ ಸುಮ್ ಕೂತ್ ಬಿಡಿನಿ. ನಿಂದ ಎಟ್ ನೀ ಎಟ್ ರೇಂಜ್ನಾಗ ಏರ್ ಹಾಡ್ತಿಲ್ಲ ಅಟ್ ಹಾಡು,
ಆರಾಮಿರಪ್ಪ. ನಿನ್ನ ಲೆಕ್ಕಲಿ ನೀ ಹಾಡು, ನಮ್ ಲೆಕ್ಕ ನಮಗೈತಿ.
ನಿನ್ನ ಲೆಕ್ಕನಾಗ ನೀ ಹಾಡು, ಮಾತಾಡು ಅನ್ನಗಳಿಗೈತಿ ನನಗದ. ಅಲ್ಲೇ ಬಸವಣ್ಣ ಮಾತಾಡ್ತಾನ, ಬೆಣ್ಣೆನ ಕೂದಲ ತಗದಂಗ ಮಾತಾಡ್ತಾನ.
ಹೌದು, ಪಾಂಡೇಶ್ವರ ದೈತಿದ್ದಂಗ ನಾವು
ಐ ಇದನ್ ಕೇಳು, ಏಯ್ ಹಂಗೇನಿಲ್ಲ, ಬಾಬಾ ನಗರ ಮ್ಯಾಲ ದಾರ ಮ್ಯಾಲ ಬಹಳ ಅಭಿಮಾನ ಅದ, ಆ ಅಭಿಮಾನ ನೀವು ಕಳ್ಕೋಬೇಡ್ರ ಅಷ್ಟೇ.
ಅದು ಬೆಂಕಿ ಹಚ್ಚಿ ಬಿಡ್ತದ್ರಿ. ಹೌದೌದು. ನಿಮ್ಗೆ ಎಷ್ಟು ಬಿ ಪಿ, ನಿಮ್ಗೆ ಎಷ್ಟು ನಮಗೂ ಬಹಳ ಅದು ನೋಡೋಣ ಬಿ ಪಿ.
ಹಾ, ನಿನಗೆ ಎಷ್ಟು ಬಿ ಪಿ ಇರ್ತದಲ್ಲ, ನಿನಕಿಂತ ನಿನಕಿಂತ ದುಪ್ಪಟ್ಟ ಈ ಹುಡುಗಗೆ ಬಾಳ ಬಿ ಪಿ, ಸುಮ್ಮ ಸಮಾಧಾನ ಮಾಡ್ಕೊಂಡು ಬಂದೀನಿ ನಾನು.
ಎಚ್ಚರಿ
ಮಾಳುವನ್ನ ನಿನಗೆ ಎಷ್ಟು ಬಿ ಪಿ ಇರ್ತದ, ನಿನಕಿಂತ ದುಪ್ಪಟ್ಟ ಇರ್ತದ, ನನ್ನ ಮ್ಯಾಲೆ ಒಂದು ಅದೇ ಐತಿ ಗಿರಿಕಿ.
ಮೊದಲ ನಾ ಹುಚ್ಚ ಧಾರವಾಡಕ್ಕೆ ಹೋಗಿ ಬಂದೇನ್ರಿ ನಾ ಮೊದಲ.
ಹಾ, ಅದಕ್ಕಾಗಿ ದಯವಿಟ್ಟು ಒಂದು ಮಾತು ಹೇಳ್ತೀನನ್ನ, ಅದಕ್ಕಾಗಿ ಹಿರಿಯಂದಿ ಚಾಲ ಮನೆ ಮಂದಿಗೆಲ್ಲ ಆಗಬಾರ್ದು ಅನ್ನುವಂತ ಮಾತನ್ನ ನಿನಗೆ ದಯವಿಟ್ಟು ಒಂದು ವಿನಂತಿ ಪೂರ್ವಕ ಕೇಳ್ಕೊಂಡು, ಹೌದಿಲ್ಲ?
ಹೌದೌದು, ಸಮಾಧಾನ ಹಾಡ್ರಪ್ಪ, ನಿಮ್ ಕಡೆ ಬರಂಗಿಲ್ಲ ನಾವು.
ಹಾ, ಇಲ್ಲ ಮತ್ತೆ ನೀವು ನಮ್ಮ ಕಡೆ ಬಂದ್ರೆ ನಾವು ಬರೋರು ಏನು ದೊಡ್ಡ ದೊಡ್ಡವ್ರು ಮೈ ಬಿಟ್ಟಿರ್ತಿಲ್ಲ, ನಾನು ಅಂದಿಸ್ಕೊಳ್ಬೇಕು ಮಾಡಿದಿ.
ನೀವು ಗಪ್ಪ ಹಾಡ್ರಿ, ಗಪ್ಪ ಇರ್ತೀವಿ ನಾವು. ಏ ಒಟ್ಟ ಅಂಜು ಮಕ್ಕಳಲ್ಲ.
ಮೈ ಬಿಟ್ಟರೆ ಅಂದ್ರೆ ಅಂಜು ಮಗಳ ನಾನಲ್ಲ, ಒಂದು ತಲೆ ಅಂದ ಕೂದಲು ನನಗಲ್ಲಿ ಅಂದ ಅಳಿಗಾಡಂಗಿಲ್ಲ ಇದನ್ನ ತಿಳ್ಕೊಂಡ್ಬಿಡ್ರಿ ನೀವು.
ಹಾ, ಜ್ಞಾನದಾಗ.
ಯಾಕ ಅನ್ನ ಗುಡಿ ಕಟ್ಟ ತಂಗಿ ಮ್ಯಾಲ ಕಳಸ ಇಡು ಮಗಳದಿನ್ನೆ.
ಹೌದಾ?
ನೀ ಗುಡಿ ಕಟ್ಟಿರ್ಬೇಕು ಹಾಲು ಮತದೊಳಗ, ನಾ ಮ್ಯಾಲ ಕಳಸ ಇಡು ಮಗಳದಿನ ಅನ್ನುವಂತ ಮಾತನ್ನ.
ಹೌದೌದು. ಇವೆಲ್ಲ ಸಣ್ಣ ಹುಡುಗರು ಕಾಣ್ತಾವು, ನಾವು ದಪ್ಪ ದಪ್ಪದೇವು, ಅಂಜಿಕೆ ಆಗ್ತೇವ ಅಂದ್ರ ಚೋಕ್ ಇರ್ವಿ.
ಹಾ, ಆನೆ ದ್ವಾರ ಇರ್ತದ, ಇರುವಿ ಇಟ ಇರ್ತದ, ಆನೆನ ಕೊಲ್ಲಾಕ ಇರಿವು ಸೊಂಡ ಹೊಯ್ತದ್ರ ಸತ್ತು ಬೀಳ್ತದ.
ಹಂಗ ನೀವು
ಇದು ಮುಗಳಾಳ ಮ್ಯಾಲ ಇರಿವಿದ್ದಂಗೆನ್ನ ನೀವು ಆನೆ ಆನೆ ಕಂಡಂಗ ನೀ ಕಾಣ್ಲಾಕತ್ರಿ ಕರೆ ಮೈ ಬೆಳೆಸಿರುತ್ತೆ ಜಗ ಜಗಳಾಡಕ್ಕೂ ನಾವು ಹೆದರು ಮಕ್ಕಳಲ್ಲ, ಹೌದಿಲ್ಲ?
ಜಬಿಸಿರಿ. ಹೌದು
ಯಾಕ ನಮ್ಮ ಅಣ್ಣಗಳಿದಿರಿ, ನಾನು ಯಾಕಂದ್ರೆ ನನಗೂ ಅಣ್ಣ ತಮ್ಮರದಾರ, ನಾನು ನಿನಗ ಮಾತಾಡಂಗಿಲ್ಲ, ನೀನು ನನಗ ಮಾತಾಡಬೇಡ.
ಹೌದು.
ಒಂದೇ ಮಾತು ನಿನಗೆ ವಿನಂತಿ ಕೇಳ್ತೀನಿ, ಹೌದಿಲ್ಲ? ಕೇಳು, ಪೆಟ್ಟ ಮತ್ತೊಬ್ಬರಿಗೆ ಮಾತಾಡ್ರೆ ಪೆಟ್ಟ ಹತ್ತಾವೆ ಇಲ್ಲ ತಿಳ್ಕೋಬೇಕಾಗ್ತದೆ.
ಪೆಟ್ಟ ತಳ್ಳೋ ನಿಲ್ಲೋ ವಿಚಾರ ಮಾಡಿ ಮಾತಾಡು. ಆಯ್ತು ಬಿಡು.
ನವಿಲಿನ ಹಂಗ ನಿಂದು ಇರಬೇಕು ಕುಣತ ಹತ್ತಿಗೆ ಕುಳಿತು ನಿನಗ ಎಲ್ಲಕ್ಕೆ ಮಾತ
ಕೋಣತು ಎಲ್ಲಕ್ಕೆ ಮಾತು ಎಲ್ಲಕ್ಕೆ ಮಾತು
ಬಲಿ ಚಕ್ರ ಕತ್ಯಾಕಾಗಿ ಕೂತ, ಬಲಿ ಚಕ್ರ ಕತ್ಯಾಕಾಗಿ ಕೂತ, ಕಾಗೆಯಂಗನೆ ಹೋಗಬ್ಯಾಡ ಕಾಗೆಗೆ ಒಂದು ಕನ್ಯಾ ಕುಳಿತ.
ಎದ್ದ ಮಾತ ಕೇರಿ ಎದ್ದ ಹೇಳತೇನೆ, ಈ ಮಾತ ಎಲ್ಲರಿಗೆ ಗುರುತ್ವ. ಎಷ್ಟೋ ಕೂಡೇರೆ ಸಭ ಶಾಂತೋ, ಎಷ್ಟೋ ಹೇಳರೆ ಸಭ ಶಾಂತೋ. ಹಾಡುದ್ಯಾಕೋ ಮಾತಾಕಿ ಕೇಳ್ತೇನೆ, ಹೇಳೋಗಾಟೆ ಮಾತು.
ಹಾಲ ಮತದೊಳಗ ಹಾಲ ಮತದೊಳಗ ಐತೆ ಗಮ್ಮತ್ತ, ಹಾಲವನ ತಂದೆ ಹೆಸರೇನೆ
ಹೆಸರೇನಿಯಪ್ಪ, ಹೆಸರೇನಿಯಪ್ಪ
ಗೊತ್ತ ಐತಿ ಮಾಯಕ್ಕನವರು ತಾತ, ಗೊತ್ತೈತಿ ಮಾಯಕ್ಕನವರು ತಾತ. ಬೋರನ ತಾಯಿ ತಂದೆ ಹೆಸರ ಹೇಳತೇನೆ, ಯಾರತ್ತುಗಳು ಬ್ಯಾಡ್ರಿ ಹೊತ್ತ.
ಹೇಳತೇನೆ, ಈ ಮಾತ ಎಲ್ಲರಿಗೆ ಗುರುತ್ವ. ಎಷ್ಟೋ ಕೂಡಿರೆ ಸಬಶಾಂತು, ಹೇಳರೆ ಸಬಶಾಂತು. ಮಾತಾಕಿ ಕೇಳತ್ತೇನೆ, ಹೇಳಗಾಟ್ಟಿ ಮಾತು.
ಚಂದ್ರಾಮ ಚಾಪ್ ಕೊಡ್ಲಿ ಹಾಲು ಮತದೊಳಗ ಗುಮ್ ವಿಷಯ ತಗದ್ರೆ ಹಿಂಗ ಹೊರಗೆ ಬಂದಿರಬೇಕು.
ಹೌದು.
ಚಂದ್ರಾಮ ಚಾಪ್ ಕೊಡ್ಲಿ ಯಾವಲ್ಲಿ ನಾಯಕಗದು ಹೆಂಗ ಆಗ್ಯಾದ ಸ್ವಲ್ಪ ಗಟ್ಟಿ ಮಾತ ಒಟ್ಟಿ ತಿಳಿದಂಗಾಯ್ತು, ಗಟ್ಟಿ ಮಾತ ಒಟ್ಟಿ ತಿಳಿದಂಗಾಯ್ತು. ಸುದರ್ಶನ ಚಕ್ರ ವಿಷ್ಣುಗಿರುವುದು ಆಯಕ್ಕ ಹೆಂಗ ಬಂತ.
ಎದ್ದ ಮಾತ ಕೇಳ್ರಿ, ಎದ್ದಂಗ ಹೇಳುತ್ತೇನೆ, ಈ ಮಾತ ಎಲ್ಲರಿಗೆ ಗುರುತು ಎಟ್ಟು ಹೇಳರಿ ಸಬ ಶಾಂತು, ಗಮನವಿಟ್ಟು ಹೇಳರಿ ಸಬ ಶಾಂತು. ಏ ಹಾಡುದಕ್ಕ ಮಾತಾಕಿ ಕೇಳ್ತೇನೆ, ಹೇಳೋ ಗಟ್ಟೆ ಮಾತು.
ಎಷ್ಟು ಅವತಾರ ಆಯವ್ವಗೆ ಯಾವ ಅವತಾರದಾಗ ಹೆಸರೇನಿತ್ತು?
ಹೆಸರೇಣಿ ಅಂತ, ಹೆಸರೇಣಿ ಅಂತ.
ಒಡದ ಹೇಳು ಹಾಕಿ ನಿಂತೇನೆ ಶರತ, ಒಡದ ಹೇಳು ಹಾಕಿ ನಿಂತೇನೆ ಶರತ. ತ್ರಿಶೂಲ ಮಾಯಕ್ಕೆ ಹೆಂಗ ಬಂತು ಹೇಳು ಮಾಡಿ ಅರ್ಥ.
ಹೇಳತೇನೆ ನಿಮಗ ಎಲ್ಲರಿಗೆ ಗುರುತು ಎತ್ತೆಟ್ಟು ಹೇಳರಿ ಸಬ ಶಾಂತು, ಗಮನವಿಟ್ಟು ಹೇಳರಿ ಸಬ ಶಾಂತು. ಏನಂತ ಹಾಡುದಕ್ಕ ಬಂದಾಕಿ ಕೇಳತೇನೆ, ಹೇಳೋ ಗಟ್ಟೆ ಮಾತು.
ಮುಂಜಾರೆ ನಾರದ ಮೈಕಟ್ಟ ಮಾತು ಮುಖ ಮಾಡಿಕೊಂಡ ಕುಶ ಕುಸಿತು ತಿರುಗಿ ತಿರುಗಿ ಆದ ಸುಸ್ತು, ತಿರುಗಿ ತಿರುಗಿ ಆದ ಸುಸ್ತು. ಕೃಷ್ಣ ಪರಮಾತ್ಮ ರಾಮ ಹುಟ್ಟಿ ಬಂದು ಹೆಣ್ಣಿಗೆ ಅಕ್ಕ ಅಪ್ಪ.
ಎದ್ದ ಮಾತ ಕೇಳಿ ಎದ್ದಂಗ ಹೇಳುತ್ತೇನೆ, ಈ ಮಾತ ಎಲ್ಲರಿಗೆ ಗುರುತು ಎತ್ತಿಟ್ಟು ಕೇಳರಿ ಸವ ಶಾಂತು, ಗಮನವಿಟ್ಟು ಕೇಳರಿ ಸವ ಶಾಂತು. ಹಾಡುದಕ್ಕ ಬಂದಾಕಿ ಕೇಳ್ತೇನೆ, ಹೇಳೋ ಗಟ್ಟೆ ಮಾತು.
ಅಜ್ಞಾನ ಕಳಕ್ವಾರ ಗುರುವಿಗೆ ಬ್ಯಾರತು, ಗುರುವಿನ ಮ್ಯಾಲ ಭಕ್ತ ಬಾವರಿಗೆ ನಿರುತ್ತ.
ಭಾವಿರಲಿ ನಿರುಪೋ, ಭಾವಿರಲಿ ನಿರುಪೋ.
ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ, ಶ್ರೇಷ್ಠ ಜನ್ಮ ಮಾಡ್ಕೋ ಬ್ಯಾಡ ವ್ಯರ್ಥ. ಬಯಲಾಗ ಬಯಲಾಳ ಬಯಲಾಗಿ ಹೋಗುವಾಗ ಹತ್ತಿ ಬೀಜ ಬಿತ್ತ.
ಏ ಎಂತ ಮಾತ ಕೇಳ್ರೆ ಎಂತಾಂಗ ಹೇಳ್ತೇನೆ. ಈ ಮಾತ ಈ ಮಾತ ಎಲ್ಲರಿಗೆ ಗುರುತು. ಎತ್ತು ಕೆಳರಿ ಸಭ ಶಾಂತು, ಗಮನವಿಟ್ಟು ನೋಡಿರಿ ಸಭ ಶಾಂತು. ಏನಂತ ಹಾಡುದಕ್ಕ ಅಂತಾಕೆ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಮಿತ್ರ ಸಾಹಿತ್ಯ ಸೋರದಂಗ ಮಾತ ಬರ್ಬೇಕಾದ್ರ ಬೆಳಗಾವ್ ಬಸ್ ಹತ್ತ.
ಏ ಬೆಳಗಾವ ಬಸ್ಸಿಗೆ ಹತ್ತು, ಬೆಳಗಾವ ಬಸ್ಸಿಗೆ ಹತ್ತು.
ಬಸ್ಸಿಗೆ ಹತ್ತ. ಒಟ್ಟು ಕರ್ನಾಟಕ ಸಾರಿಗೆ ಬಸ್ಸಿಗೆ ಹತ್ರ.
ಹೆಂಗ?
ಅಂದ್ರ ಅದ್ರ ಕಡೆ ಪ್ರಿಯ ಅದಾವತ್ತ.
ಯರಗಟ್ಟಿಂದ ಕಿಲೋಮೀಟರ್ ಇಪ್ಪತ್ತು, ಯರಗಟ್ಟಿಂದ ಕಿಲೋಮೀಟರ್ ಇಪ್ಪತ್ತು. ನಾಲ್ಕಡೆ ಕಾಕನ ಹಾಲು ಮತ್ತ ಹಡ್ಡಿ ಹೇಳಣ ಉಂಡಂಗ ಅಮೃತ.
ಎತ್ತಾಗ ಹೇಳ್ತೇನೆ, ಇವಾಗ ಎಲ್ಲರಿಗೆ ಗುರುತು. ಎತ್ತೆಟ್ಟು ಗೋಡೆ ಸಭ ಶಾಂತು, ಗಮನವಿಟ್ಟು ಕೇಳಾರಿ ಸಭ ಶಾಂತು. ಏನಂತ ಹಾಡುದಕ್ಕ ಬಂದಾಗೆ ಕೇಳ್ತೀನಿ ಹೇಳೋ ಗಟ್ಟಿ ಮಾತು.
ಮಿತ್ರ ಸಾಹಿತ್ಯ ಸೋರದಂಗ ಹೊತ್ತು ಬರ್ಬೇಕಾದ್ರ ಮುಧೋಳ ಬಸ್ಸಿ ಹತ್ತು.
ಮುದಳ ಬಸ್ಸಿಗೆ ಹತ್ತು, ಮುದಳ ಬಸ್ಸಿಗೆ ಹತ್ತು.
ಹತ್ತು ಹತ್ತು ಬಸ್ಸಿಗೆ ಹತ್ತು.
ಯಾರವಾಡದಿಂದ ಕಿಲೋಮೀಟರ್ ಇಪ್ಪತ್ತು, ಯಾರವಾಡದಿಂದ ಕಿಲೋಮೀಟರ್ ಇಪ್ಪತ್ತು. ನಾಲ್ಕಡೆ ಕಾಕನ್ನ ಹಾಲು ಮತ್ತ ಹಡ್ಡಿ ಹೇಳಣ ಉಂಡಂಗ ಅಮೃತ.
ಎತ್ತ ಮಾತಗರ ಎತ್ತಾಗ ಹೇಳ್ತೇನೆ, ಈ ಮಾತು ಎಲ್ಲರಿಗೆ ಗುರುತು. ಎತ್ತೆಟ್ಟು ಗೋಡೆ ಸಭ ಶಾಂತು, ಗಮನವಿಟ್ಟು ಕೇಳಾರಿ ಸಭ ಶಾಂತು. ಏನಂತ ಹಾಡುದ.